ಕಿರೀಟ. RCB ಅಭಿಮಾನಿಗಳ ಹದಿನೆಂಟು ವರ್ಷಗಳ ಕನಸು ನನಸು. ಕಪ್ ನಮ್ಮದಾಗ್ತಿದ್ದಂತೆ full celebration celebration. Vidhana Soudha to ಸ್ಟೇಡಿಯಂವರೆಗೆ victory parade. ತೆರೆದ ವಾಹನದಲ್ಲಿ RCB ಆಟಗಾರರ ಮೆರವಣಿಗೆ, ಸನ್ಮಾನಕ್ಕೂ ರಾಜ್ಯ ಸರ್ಕಾರದಿಂದ ಸಿದ್ಧತೆ. RCB ಅಭಿಮಾನಿಗಳಿಂದ ದೇಗುಲದಲ್ಲಿ ಪೂಜೆ, ಹಾಲಿನ ಅಭಿಷೇಕ ಮಾಡಿ ಹರಕೆ ತೀರಿಸಿದ ರೈತ, ಘೋಷಣೆ ಕೂಗಿ ಫ್ಯಾನ್ಸ್ಗಳಿಂದ ಜೈಕಾರ. ಎಲ್ಲೆಲ್ಲೂ RCB ಅಭಿಮಾನಿಗಳ ಸೆಲೆಬ್ರೇಷನ್. ಮೈಸೂರಲ್ಲಿ ಹೋಳಿಗೆ ಊಟ ಹಾಕಿಸಿದ ಫ್ಯಾನ್ಸ್, ಮಿತಿ ಮೀರಿದ ವರ್ತನೆ ತೋರಿದ್ದಕ್ಕೆ ಲಾಠಿ ಚಾರ್ಜ್. ಸಿಎಂ ಸೇರಿ ಗಣ್ಯರಿಂದ RCB ತಂಡಕ್ಕೆ ವಿಶ್, ಕಪ್ ನಮ್ದು ಎಂದ ಕಿಚ್ಚು Kichcha Sudeep and celebrities. Bengaluru team ಹೊಗಳಿದ cricket ದೇವರು. ಹದಿನೆಂಟು ವರ್ಷಗಳ ಕನಸು ನನಸಾಗಿರುವಂತದ್ದು. ಹದಿನೆಂಟು lucky date, lucky season, lucky number, lucky jersey number ಅದು ವಿರಾಟ್ ಕೊಹ್ಲಿ ಅವರು. ಒಟ್ಟಾರೆಯಾಗಿ RCB ಅಮೋಘ ಆಟವನ್ನ ಆಡಿದೆ, ಬೆಂಗಳೂರಿಗೆ ಐಪಿಎಲ್ ಕಿರೀಟವನ್ನ ಕೂಡ ತಂದಿರುವಂತದ್ದು. RCB ಅಮೋಘ ಆಟ, ಬೆಂಗಳೂರಿಗೆ ಐಪಿಎಲ್ ಕಿರೀಟ. ಸತತ ಹದಿನೆಂಟು ವರ್ಷಗಳ ಬಳಿಕ ಅಭಿಮಾನಿಗಳ ತಪಸ್ಸಿಗೆ ವರ ಸಿಕ್ಕಿದೆ. ಚೊಚ್ಚಲ ಐಪಿಎಲ್ ಟ್ರೋಫಿಯನ್ನ ಮುಡಿಗೇರಿಸಿಕೊಂಡಿದೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ. ಸಂಜೆ ಐದು ಗಂಟೆಯ ಬಳಿಕ RCB ಆಟಗಾರರಿಂದ ವಿಕ್ಟರಿ ಪರೇಡ್ ಕೂಡ ನಡೆಯಲಿದೆ. ತೆರೆದ ವಾಹನದಲ್ಲಿ RCB ಆಟಗಾರರು ವಿಜಯ ಯಾತ್ರೆಯನ್ನ ನಡೆಸಲಿದ್ದಾರೆ. ಬೆಂಗಳೂರಿನ ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂವರೆಗೂ ಕೂಡ ಪರೇಡ್ ನಡೆಯಲಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ರಾಯಲ್ ಆಗಿ ಎಂಟ್ರಿ ಕೊಟ್ಟು ರಾಯಲ್ ಆಗಿ ಹದಿನೆಂಟನೇ ಸೀಸನ್ ನಲ್ಲಿ ಗೆದ್ದಿರುವಂತದ್ದು. RCB ಅಭಿಮಾನಿಗಳ ಕನಸು ನನಸಾಗಿರುವಂತದ್ದು. ಈ ಕನಸು ನನಸಾಗುವಂತಹ ತಪಸ್ಸಿತ್ತಲ್ಲ, ಈ ತಪಸ್ಸು ಹದಿನೆಂಟು ವರ್ಷದ ಒಂದು ಸತತವಾದಂತಹ ಪ್ರಯತ್ನ, ಪರಿಶ್ರಮ ಎಲ್ಲದೂ ಕೂಡ ಹೌದು. ಇನ್ನ ಸೆಲೆಬ್ರೇಷನ್ ಕರ್ನಾಟಕದ ಅಷ್ಟೇ ಅಲ್ಲ, ವಿಶ್ವದಾದ್ಯಂತ ಇರುವಂತಹ RCB ಅಭಿಮಾನಿಗಳು ನಿನ್ನೆ ದೀಪಾವಳಿ ಹಬ್ಬವನ್ನೇ ಮಾಡಿದ್ದಾರೆ, ಇಡೀ ರಾಜ್ಯದಾದ್ಯಂತ, ಇಡೀ ವಿಶ್ವದಾದ್ಯಂತ ಅಂತಾನೆ ಹೇಳ್ಬಹುದು. ಒಟ್ಟಾರೆಯಾಗಿ RCB ಆಟಗಾರರು ವಿಜಯ ಯಾತ್ರೆಯನ್ನ ನಡೆಸಲಿದ್ದಾರೆ. ನಿನ್ನೆ ಅಹಮದಾಬಾದ್ನಲ್ಲಿ ನಡೆದಂತಹ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಕಿರೀಟವನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಇವತ್ತು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂವರೆಗೂ ಕೂಡ ಪರೇಡ್ ನಡೆಸಲಿದ್ದಾರೆ ನಮ್ಮ RCB ಆಟಗಾರರು.
ಆರ್ಸಿಬಿಯ ರಣಕಲಿಗಳು ವಿಜಯ ಯಾತ್ರೆಯನ್ನ ಮಾಡಲಿದ್ದಾರೆ. ಅದಕ್ಕಾಗಿ ಸಕಲ ಸಿದ್ಧತೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಇನ್ನು ಸಂಜೆ ಆರು ಗಂಟೆಗೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾರ್ಯಕ್ರಮವನ್ನ ಕೂಡ ಆಯೋಜನೆ ಮಾಡಲಾಗಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಮುಂದೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗಿರುವಂತದ್ದು. ಚಿನ್ನಸ್ವಾಮಿ ಕ್ರೀಡಾಂಗಣದ ಸುತ್ತಮುತ್ತ ಬ್ಯಾರಿಕೇಡ್ ವ್ಯವಸ್ಥೆಯನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು. ಆರ್ಸಿಬಿ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುವಂತಹ ಹಿನ್ನೆಲೆಯಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದ ಸುತ್ತಮುತ್ತ ಪೊಲೀಸ್ ಭದ್ರತೆಯನ್ನ ಕೂಡ ಒದಗಿಸ್ತಾ ಇರುವಂತದ್ದು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತನ್ನ ಚೊಚ್ಚಲ ಟ್ರೋಫಿಯನ್ನ ಮುಡಿಗೇರಿಸಿಕೊಂಡಿದೆ. ಈ ಸಂದರ್ಭ ಎಂದೂ ಮರೆಯಲಾಗದಂತಹ ಒಂದು ಸಂದರ್ಭ, ಇತಿಹಾಸ ನಿರ್ಮಾಣವಾದಂತಹ ಒಂದು ಸಂದರ್ಭ, ಐತಿಹಾಸಿಕ ಸಂದರ್ಭ ಅಂತಾನೆ ಹೇಳ್ಬೋದು. ಈ ಸಂದರ್ಭಕ್ಕೆ, ಈ ಸಂತೋಷ ಸಂಭ್ರಮಕ್ಕೆ ಬೆಂಗಳೂರು ಸಿದ್ಧವಾಗ್ತಾ ಇರುವಂತದ್ದು. ಎಸ್, ಒಂದು ಕಡೆ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರಬಹುದು. ಇನ್ನ I P L trophy ನಮ್ಮದಾಗಿಸಿಕೊಂಡಂತಹ ಒಂದು ಕ್ಷಣ ಆ ದೃಶ್ಯಾವಳಿಗಳನ್ನ, ಇನ್ನೊಂದು ಕಡೆ ಬೆಂಗಳೂರು ಯಾವ ರೀತಿ ಸಿದ್ಧತೆಯನ್ನ ನಡೆಸ್ತಾ ಇದೆ. ಯಾಕಂದ್ರೆ ಐದು ಗಂಟೆಯ ಬಳಿಕ ಆರ್ ಸಿ ಬಿ ಆಟಗಾರರು ವಿಕ್ಟರಿ ಪರೇಡ್ ಅನ್ನ ಮಾಡ್ತಾರೆ. ಇನ್ನ ಆರು ಗಂಟೆಯ ನಂತರ ಸ್ಟೇಡಿಯಂನಲ್ಲಿ ಒಂದು ಸ್ಟೇಡಿಯಂನಲ್ಲಿ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಲಾಗಿರುವಂತದ್ದು. ಎಸ್, ಈ ಕುರಿತಂತೆ ನಮ್ಮ ಪ್ರತಿನಿಧಿ ಲಕ್ಷ್ಮೀ ಬಾಗಲಕೋಟೆಯವರು ವಾಕ್ಥ್ರೂ ಮಾಡಿದ್ದಾರೆ, ನೋಡ್ಕೊಂಡು ಬರೋಣ.
ಆರ್ಸಿಬಿ ಅಭಿಮಾನಿಗಳ ಕನಸು ನನ್ಸಾಗಿರುವಂತಹ ದಿನ ಇಂದು. ಎಲ್ಲೆಡೆ ಆರ್ಸಿಬಿ ಅಭಿಮಾನಿಗಳ ಹರ್ಷೋದ್ಗಾರ ಮುಗಿಲು ಮುಟ್ಟಿರುವಂತಹದ್ದು, ಎಲ್ಲೆಡೆ ವಿಜಯೋತ್ಸವವನ್ನ ಆಚರಣೆ ಮಾಡ್ತಾ ಇರುವಂತದ್ದು. ಇವತ್ತು ಬೆಂಗಳೂರಿಗೆ ಏನು ಆರ್ಸಿಬಿ ತಂಡ ಕಾಲಿಡ್ತಾ ಇದೆ, ಟ್ರೋಫಿಯ ಮುಖಾಂತರ ವಿಧಾನಸೌಧದಿಂದ ಹಿಡಿದು ಚಿನ್ನಸ್ವಾಮಿವರೆಗೂ ಸಹ ಪರೇಡ್ ನ ಮಾಡಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದ ಮುಂಭಾಗದಲ್ಲಿ ಸಕಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇರುವಂತದ್ದು ನೀವು ನೋಡ್ತಾ ಇರ್ಬೋದು, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು. ಯಾವ ರೀತಿಯಾಗಿ ಈಗಾಗ್ಲೇ ಆ ಬ್ಯಾರಿಕೇಡ್ ಗಳನ್ನ ತರಿಸಿ ಬ್ಯಾರಿಕೇಡ್ ಗಳನ್ನ ಹಾಕುವುದಕ್ಕೆ ಮುಂದಾಗಿರುವಂತಹದ್ದು. ಸಂಪೂರ್ಣವಾಗಿ ಈಗಾಗ್ಲೇ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇರುವಂತದ್ದು. ಯಾಕಂತಂದ್ರೆ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಸೇರುವಂತಹ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಆ ಏನು ಯಾ ಒಂದು ರೀತಿಲಿ ಏನು ಅಭಿಮಾನಿಗಳು ಸಾಕಷ್ಟು ರೀತಿಯಲ್ಲಿ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತಹದ್ದು. ಅಭಿಮಾನಿಗಳ ಹರ್ಷೋದ್ಗಾರ ಮುಗಿಲು ಮುಟ್ಟಿದೆ ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಸಂಪೂರ್ಣವಾಗಿ ಯಾವ ರೀತಿಯಲ್ಲಿ ಜನರು ಅಂದ್ರೆ ಅಭಿಮಾನಿಗಳು ಬರ್ತಾರೆ, ಅದೆಲ್ಲದಕ್ಕೂ ಈಗಾಗಲೇ ಸಕಲ ಸಿದ್ಧತೆಗಳನ್ನ ದೃಶ್ಯಾವಳಿಗಳಲ್ಲಿ ನಾವು ಕಣ್ ತುಂಬಿಕೊಳ್ಬಹುದು. ಸೊ ಪ್ರತಿಯೊಂದು ಸಂಪೂರ್ಣವಾಗಿ ಬ್ಯಾರಿಕೇಡ್ ಗಳನ್ನ ಅಳವಡಿಕೆ ಮಾಡ್ತಾ ಇರುವಂತದ್ದು. ಯಾಕಂತಂದ್ರೆ ಸರದಿ ಸಾಲಿನಲ್ಲಿ ಅಭಿಮಾನಿಗಳಂತೂ ಬರೋದಕ್ಕೆ ಚಾನ್ಸೇ ಇಲ್ಲ. ಯಾಕಂತಂದ್ರೆ ಅವರ ಹರ್ಷೋದ್ಗಾರ ಮುಗಿಲು ಮುಟ್ಟಿರುವಂತಹದ್ದು. ಸೊ ಇವತ್ತು ಖಂಡಿತವಾಗ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಆರ್ ಸಿ ಬಿ ಅಭಿಮಾನಿಗಳು ಬರ್ತಾರೆ. ಆ ನಿಟ್ಟಿನಲ್ಲಿ ಈಗಾಗ್ಲೇ ಏನು ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತಹದ್ದು. ಇದ್ರ ಜೊತೆಗೆ ಆ ಪೊಲೀಸರ ನಿಯೋಜನೆ ಸಹ ಈಗಾಗ್ಲೇ ಮಾಡುವುದಕ್ಕೆ ಒಂದಷ್ಟು ಮೀಟಿಂಗ್ ಗಳು ಸಹ ನಡೀತಾ ಇದಾವೆ. ಎಷ್ಟರ ಮಟ್ಟಿಗೆ ಪೊಲೀಸರು ಬರ್ತಾರೆ ಅನ್ನುವಂಥದ್ರ ಕುರಿತು ಸಂಪೂರ್ಣ ಡೀಟೇಲ್ಸ್ ಅನ್ನ ನಾವು ಹೇಳ್ತಾ ಹೋಗ್ತೀವಿ. ಇನ್ನೇನಂತಂದ್ರೆ ಇವತ್ತು ಸಂಜೆ ಮೂರು ಮೂವತ್ತಕ್ಕೆ ನಡೆಯುವಂತ ಪರೇಡ್ ನಲ್ಲಿ ಸಾಕಷ್ಟು ಅಭಿಮಾನಿಗಳು ಅಂತೂ ಭಾಗಿಯಾಗೋದು ಖಂಡಿತವಾಗ್ಲೂ. ಅದ್ರ ಜೊತೆಗೆ ಆ ಏನು ಹೇಟರ್ಸ್ಗೂ ಸಹ ಉರ್ಸೋದಕ್ಕೆ ಈಗಾಗಲೇ ಅಭಿಮಾನಿಗಳು ಮುಂದಾಗ್ತಾ ಇರುವಂತಹದ್ದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ Lakshmi Bagalkoti, Ashwaveega news, Bengaluru.
S, R C B ಅಭಿಮಾನಿಗಳ ಕನಸು ಹದಿನೆಂಟು ವರ್ಷಗಳ ಬಳಿಕ ನನಸಾಗಿರುವಂತದ್ದು. ಆರ್ಸಿಬಿ ಅಮೋಘ ಆಟವನ್ನ ಆಡಿದೆ, ಕೊನೆ ಕ್ಷಣದಲ್ಲೂ ಕೂಡ ಹೋರಾಟವನ್ನ ಮಾಡಿ ಗೆದ್ದಿರುವಂತದ್ದು. ಇನ್ನ ವಿರಾಟ್ ಕೊಹ್ಲಿ ಅವರಾಗಿರ್ಬೋದು, ಇಡೀ ತಂಡ ಸಂಭ್ರಮಿಸ್ತಾ ಇರುವಂತದ್ದು. ಇನ್ನ ಈ ಬಾರಿ ಟೂರ್ನಿಯಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಒಟ್ಟು ಹದಿನಾರು ಪಂದ್ಯಗಳನ್ನ ಆಡಿದ್ದು, ಅದರಲ್ಲಿ ಹದಿನಾರು ಮ್ಯಾಚ್ಗಳಲ್ಲಿ ಕೇವಲ ಸೋತಿದ್ದು ನಾಲ್ಕೇ ನಾಲ್ಕು ಮ್ಯಾಚ್ಗಳು ಮಾತ್ರ. ಇನ್ನು ಅಹಮದಾಬಾದ್ನಿಂದ ಆರ್ಸಿಬಿ ಆಟಗಾರರು ಈಗಾಗಲೇ ಹೊರಟಿದ್ದಾರೆ. ಅಹಮದಾಬಾದ್ನಿಂದ ಆರ್ಸಿಬಿ ಆಟಗಾರರ ಒಂದು ಪಯಣ ಬೆಂಗಳೂರಿನತ್ತ ಸಾಗ್ತಾ ಇದೆ. ಟ್ರೋಫಿ ಸಮೇತ ಬೆಂಗಳೂರಿಗೆ ಬರ್ತಾ ಇದ್ದಾರೆ, ಆಗಮಿಸ್ತಾ ಇದ್ದಾರೆ. ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಎಚ್ ಎ ಎಲ್ ಏರ್ಪೋರ್ಟ್ಗೆ ಆರ್ಸಿಬಿ ಕಂಪ್ಲೀಟ್ ಟೀಮ್ ಬರಲಿದೆ. ವಿಶೇಷ ವಿಮಾನದ ಮೂಲಕ ಆರ್ಸಿಬಿಯ ಆಟಗಾರರು ಆಗಮಿಸ್ತಾ ಇದ್ದಾರೆ. ಎಚ್ ಎ ಎಲ್ ಏರ್ಪೋರ್ಟ್ನಿಂದ ತಾಜ್ ವೆಸ್ಟ್ ಎಂಡ್ ಹೋಟೆಲ್ಗೆ ಆಗಮಿಸಲಿದ್ದಾರೆ. ಇನ್ನ ಸಿಗ್ನಲ್ ಫ್ರೀ ಮೂಲಕ, ಝೀರೋ ಟ್ರಾಫಿಕ್ ಮೂಲಕ ಆಟಗಾರರನ್ನ ಕರೆತರ್ತಾ ಇರುವಂತದ್ದು. ಇನ್ನ ಎಚ್ ಎ ಎಲ್ ಏರ್ಪೋರ್ಟ್ ಸುತ್ತಮುತ್ತಲೂ ಬಿಗಿ ಪೊಲೀಸ್ ಭದ್ರತೆಯನ್ನ ಕೂಡ ಒದಗಿಸಲಾಗ್ತಾ ಇದೆ. ಅಹಮದಾಬಾದ್ನಿಂದ ಈಗಾಗಲೇ ಆರ್ಸಿಬಿ ಆಟಗಾರರು ಹೊರಟಿದ್ದಾರೆ. ರಜತ್ ಪಟೇದಾರ್ ಅವರ ಒಂದು ಪಡೆ ಹೊರಟಿರುವಂತದ್ದು ಬೆಂಗಳೂರಿಗೆ ಆಗಮಿಸ್ತಾ ಇದೆ ಅಹಮದಾಬಾದ್ನಿಂದ. ಬೆಂಗಳೂರಿನಲ್ಲಿ ಸೆಲೆಬ್ರೇಷನ್ ಸೆಲೆಬ್ರೇಷನ್. ನಿನ್ನೆ ರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ಇಡೀ ಬೆಂಗಳೂರು ದೀಪಾವಳಿ ಹಬ್ಬವನ್ನ ಸೆಲೆಬ್ರೇಟ್ ಮಾಡಿರುವಂತದ್ದು. ಇಡೀ ಬೆಂಗಳೂರಿಗರು ಒಂದು ಕಡೆ ಸ್ಕ್ರೀನಿಂಗ್ ಅನ್ನ ಮಾಡ್ತಾ ಇದ್ರು, ಇನ್ನೊಂದು ಕಡೆ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಮ್ಯಾಚ್ ಗಳನ್ನ ಅರೇಂಜ್ ಮಾಡಿದ್ರು. ಒಟ್ಟಾರೆಯಾಗಿ ನೋಡೋದಾದ್ರೆ ಇಡೀ ಬೆಂಗಳೂರು ಕಾತುರದಿಂದ ಕಾಯ್ತಾ ಇದೆ. ಇಡೀ ಆರ್ ಸಿ ಬಿ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ, ಯಾವಾಗ ನಮ್ಮ ಟೀಮ್ ಬೆಂಗಳೂರಿಗೆ ಬರುತ್ತೆ, ಆ ಕಪ್ ಹಿಡಿದಿರುವಂತಹ ದೃಶ್ಯವನ್ನ ಕಣ್ಣಾರೆ ನೇರವಾಗಿ ನೋಡ್ಬೇಕು ಎನ್ನುವಂತಹ ಕಾತುರ ಎಲ್ಲಾ ಅಭಿಮಾನಿಗಳಲ್ಲೂ ಕೂಡ ಇರುವಂತದ್ದು. ಕಪ್ ಸಮೇತ ಆರ್ ಸಿ ಬಿ ಆಟಗಾರರು ಬೆಂಗಳೂರಿಗೆ ಬರಲಿದ್ದಾರೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಒಂಬತ್ತು ಪಂದ್ಯಗಳನ್ನ ಅವೇ ಮೈದಾನದಲ್ಲಿ ಗೆದ್ಕೊಂಡಿರುವಂತದ್ದು. ಇನ್ನ ಬೆಂಗಳೂರಿನ ಒಂದು ಮ್ಯಾಚ್ ಏನಿತ್ತು ಅಂದ್ರೆ, ಬೆಂಗಳೂರಿನ ತಂಡ ಸತತವಾಗಿ ಹದಿನೆಂಟು ವರ್ಷಗಳ ಬಳಿಕ ಚಾಲೆಂಜರ್ಸ್ ಅದ್ದೂರಿಯಾಗಿ ಎಂಟ್ರಿಯನ್ನ ಕೊಡ್ತಾ ಇರುವಂತದ್ದು. ಟ್ರೋಫಿ ಸಮೇತ ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ ಆಟಗಾರರು. ಇನ್ನ ಸಿಎಂ ಸಿದ್ದರಾಮಯ್ಯ ಭೇಟಿಯಾಗಲಿದ್ದಾರೆ ಆಟಗಾರರು. ಎಸ್, ಆರ್ಸಿಬಿಯ ಪ್ರತಿಯೊಬ್ಬ ಪ್ಲೇಯರ್ಸ್ ಕೂಡ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಲಿದ್ದಾರೆ ಸಂಜೆ ಐದು ಗಂಟೆಗೆ. ವಿಧಾನಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಆರ್ಸಿಬಿ ಟೀಮ್ ಮೀಟ್ ಮಾಡಲಿದೆ, ಅವರಿಗೆ ವಿಶ್ ಕೂಡ ಮಾಡಲಿದೆ.
ಆಟಗಾರರಿಗೆ ಸನ್ಮಾನವನ್ನ ಮಾಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಟ್ರೋಫಿ ಗೆದ್ದ ಆರ್ಸಿಬಿ ತಂಡದ ಆಟಗಾರರಿಗೆ ಸಿಎಂ ಸಿದ್ದರಾಮಯ್ಯ ಸನ್ಮಾನವನ್ನ ಕೂಡ ಮಾಡಲಿದ್ದಾರೆ. ವಿಕ್ಟರಿ ಪರೇಡ್ ಕೂಡ ನಡೆಯಲಿದೆ ವಿಧಾನಸೌಧದಿಂದ ಸ್ಟೇಡಿಯಂವರೆಗೂ ಕೂಡ. ಇನ್ನ ಇವತ್ತು ಟ್ರಾಫಿಕ್ ಜಾಮ್ ಆಗತ್ತೆ. ಎಲ್ಲಾ ಅಭಿಮಾನಿಗಳು ಕೂಡ ಕಾತುರದಿಂದ ಕಾಯ್ತಾ ಇರುವಂತದ್ದು ಆ ಒಂದು ಗಳಿಗೆಯನ್ನ. ಆ ಒಂದು ಗಳಿಗೆ ಅಂದ್ರೆ ಅರ್ಧ ಭಾಗ ಈಗಾಗಲೇ ಮುಗ್ದೋಗಿರುವಂತದ್ದು, ಅಂದ್ರೆ ಗೆದ್ದಿದ್ದೀವಿ. ಆದ್ರೆ ಆ ಒಂದು ಕಪ್ ನಮ್ಮ ಬೆಂಗಳೂರಿಗೆ ಬರಬೇಕಾಗಿದೆ. ಬೆಂಗಳೂರಿನ ಒಂದು ಅಭಿಮಾನಿಗಳು, ಆರ್ ಸಿ ಬಿ ಅಭಿಮಾನಿಗಳು ಅದನ್ನ ನೋಡ್ಬೇಕಾಗಿದೆ. ನೇರ ದೃಶ್ಯಾವಳಿಗಳಲ್ಲಿ ಕೂಡ ನೋಡಲು ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇರುವಂತದ್ದು. ತವರಿಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅದ್ಧೂರಿಯಾಗಿ ಎಂಟ್ರಿಯನ್ನ ಕೊಡಲಿದೆ ಟ್ರೋಫಿ ಸಮೇತ. ಇನ್ನ ಸಿಎಂ ಸಿದ್ದರಾಮಯ್ಯ ಅವರನ್ನ ಕೂಡ ಭೇಟಿ ಮಾಡ್ತಾ ಇದೆ ತಂಡ. ಇನ್ನ ಭರ್ಜರಿ ದಾಖಲೆಯನ್ನ ಕೂಡ ಮಾಡಿರುವಂತದ್ದು. ಭರ್ಜರಿ ದಾಖಲೆಯ ಸಮೇತವಾಗಿ ಟ್ರೋಫಿಯನ್ನ ಎತ್ತಿ ಹಿಡಿದಂತಹ ಏಕೈಕ ತಂಡ ಅಂದ್ರೆ ಅದು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ. ಒಂದೆರಡಲ್ಲ ದಾಖಲೆಗಳನ್ನ ಮಾಡಿರುವಂತದ್ದು. ಇನ್ನು ಐಪಿಎಲ್ ಸೀಸನ್ ಒಂದರಲ್ಲಿ ತವರಿನ ಹೊರಗೆ ಸತತ ಒಂಬತ್ತು ಪಂದ್ಯಗಳನ್ನ ಗೆದ್ದುಕೊಂಡು ಬಂದಿರುವಂತದ್ದು. ಇನ್ನ ಗೆದ್ದು ಟ್ರೋಫಿಯನ್ನ ಕೂಡ ಎತ್ತಿ ಹಿಡಿದಂತಹ ಮತ್ತೊಂದು ತಂಡ ಅಂತಂದ್ರೆ ಅದ್ಯಾವುದು ಇಲ್ಲ, ನಮ್ಮ ಆರ್ ಸಿ ಬಿ ತಂಡ. ಆರ್ ಸಿ ಬಿ ತಂಡ ಇಲ್ಲಿವರೆಗೂ ಕೂಡ ಐಪಿಎಲ್ ನಲ್ಲಿ ಯಾರಿಂದಲೂ ಕೂಡ ಸಾಧ್ಯವಾಗದಂತಹ ಗೆಲುವಿನ ನಾಗಾಲೋಟದೊಂದಿಗೆ ಚಾಂಪಿಯನ್ ಪಟ್ಟವನ್ನ ಅಲಂಕಾರ ಮಾಡಿದೆ. ಈ ಮೂಲಕ ಐಪಿಎಲ್ ಇತಿಹಾಸದಲ್ಲೇ ಒಂದು ಹೊಸ ಇತಿಹಾಸವನ್ನ ನಿರ್ಮಾಣ ಮಾಡಿರುವಂತದ್ದು. ಐಪಿಎಲ್ ಇತಿಹಾಸದಲ್ಲೇ ಎದುರಾಳಿ ತಂಡಗಳ ತವರು ಮೈದಾನದಲ್ಲಿ ಏಳು ವಿನ್, ಸತತವಾಗಿ ಏಳು ಬಾರಿ ವಿನ್ ಆಗಿದೆ. ಹಾಗೂ ತವರಿನ ಹೊರಗೆ ನಡೆದಂತಹ ಪ್ಲೇ ಆಫ್ ಪಂದ್ಯಗಳಲ್ಲೂ ಕೂಡ ಗೆಲುವನ್ನ ದಾಖಲಿಸಿ ಐಪಿಎಲ್ ಟ್ರೋಫಿ ಗೆದ್ದ ಏಕೈಕ ತಂಡ ಅಂದ್ರೆ ಅದು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ. ರಾಜ್ಯಕ್ಕೆ ಆರ್ಸಿಬಿ ಯುವಕರು ಹೆಮ್ಮೆ ಮತ್ತು ಗೌರವವನ್ನ ತಂದಿದ್ದಾರೆ. ಬೆಂಗಳೂರಿನಲ್ಲಿ ಈ ಕುರಿತಂತೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿಕೆಯನ್ನ ನೀಡಿರುವಂತದ್ದು. ಆರ್ಸಿಬಿ ಆಟಗಾರರ ಸನ್ಮಾನದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೇನೆ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ. ತುಂಬಾ ಫ್ಯಾನ್ಸ್ ಬರ್ತಾರೆ, ಅದಕ್ಕೆಲ್ಲ ಸಿದ್ಧತೆಯನ್ನ ಮಾಡಿಕೊಳ್ಬೇಕು. ಟ್ರಾಫಿಕ್ ಸಂಬಂಧ ಕಮಿಷನರ್ ಜೊತೆ ಮಾತನಾಡ್ತೇನೆ ಎನ್ನುವಂತಹ ಮಾತುಗಳನ್ನ ಆಡಿರುವಂತದ್ದು ಉಪಮುಖ್ಯಮಂತ್ರಿಗಳಾದಂತಹ ಡಿಕೆ ಶಿವಕುಮಾರ್ ಅವರು. ಇನ್ನ ಬೆಂಗಳೂರು ನಗರದಲ್ಲಿ ಟ್ರಾಫಿಕ್ ಕಂಟ್ರೋಲ್ ಮಾಡೋದು ತುಂಬಾ ಅವಶ್ಯಕವಾಗಿರುತ್ತೆ. ನಾನು ಕನಕಪುರ ಹೋಗ್ತಾ ಇದ್ದೇನೆ, ಇವತ್ತು ಕೋರ್ಟ್ ಇದೆ ಎನ್ನುವಂತಹ ಮಾತುಗಳನ್ನ ಕೂಡ ಆಡಿರುವಂತದ್ದು. ಇನ್ನ ಬೇಗ ಕೆಲಸ ಮುಗಿಸ್ಕೊಂಡು ಬರ್ತೀನಿ ಎನ್ನುವಂತಹ ಒಂದು ಮಹತ್ವದ ಮಾಹಿತಿಯನ್ನ ಕೂಡ ನೀಡಿದ್ದಾರೆ.
ಎಸ್, ಈ ಕುರಿತಂತೆ ನಿನ್ನೆ ಜರ್ಸಿ ಹಾಕೊಂಡು ಡಿ ಕೆ ಶಿವಕುಮಾರ್ ಅವರು ವಿಶ್ ಮಾಡಿದ್ರು. ಆದ್ರೆ ಇವತ್ತು ಆರ್ ಸಿ ಬಿ ತಂಡ ಹದಿನೆಂಟನೆಯ ಆವೃತ್ತಿಯ ಹದಿನೆಂಟನೆಯ ಕಪ್ಪನ್ನ ನಮ್ಮದಾಗಿಸ್ಕೊಂಡಿರುವಂತದ್ದು. ಹೀಗಾಗಿ ಆ ಆ ಒಂದು ಕ್ಷಣವನ್ನ ಅವರು ಕೂಡ ಎಂಜಾಯ್ ಮಾಡ್ಬೇಕು ಅಂತ ಎಕ್ಸೈಟ್ ಅಲ್ಲಿ ಇರುವಂತದ್ದು. ಕನಕಪುರ ಹೋಗ್ತಾ ಇದ್ದೀನಿ, ಕನಕಪುರ ಹೋಗಿ ಬರ್ತೀನಿ ಬೇಗ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ. ಒಟ್ಟಾರೆಯಾಗಿ ಟ್ರಾಫಿಕ್ ಸಂಬಂಧ ಆಗಿರಬಹುದು, ಹಾಗೆ ಬ್ಯಾರಿಕೇಡ್ ಹಾಕೋದಾಗಿರಬಹುದು. ಯಾಕೆ ಅಂತಂದ್ರೆ ಬೆಂಗಳೂರಿನ ಉಸ್ತುವಾರಿ ಸಚಿವರು ಡಿ ಕೆ ಶಿವಕುಮಾರ್ ಅವರೇ, ಹೀಗಾಗಿ ಅವರಿಗೆ ಒಂದು ಭದ್ರತೆಯನ್ನ ಕೂಡ ಒದಗಿಸಬೇಕಾಗತ್ತೆ. ಪರೇಡ್ ಕೂಡ ನಡೀತಾ ಇದೆ. ಹೀಗಾಗಿ ಎಲ್ಲಾ ರೀತಿಯ ಸಿದ್ಧತೆಯನ್ನ ಕೂಡ ಮಾಡ್ಕೊಳ್ಳೋಕೆ ಒಂದು ಸೂಚನೆಯನ್ನ ನೀಡಿರುವಂತದ್ದು. ಅದರ ಜೊತೆಗೆ ಅವರು ಕೂಡ ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದಾರೆ, ಎಕ್ಸೈಟ್ಮೆಂಟ್ ಅಲ್ಲಿ ಕಾಯ್ತಾ ಇದ್ದಾರೆ, ಯಾವಾಗ ಆರ್ ಸಿ ಬಿ ಟೀಮ್ ನ ನೋಡ್ತೀವಿ ಎನ್ನುವಂತಹ ಕಾತುರ ಅವರಲ್ಲೂ ಕೂಡ ಇದ್ದಂತೆ ಕಾಣಿಸ್ತಾ ಇರುವಂತದ್ದು. ಎಸ್, ಅಹಮದಾಬಾದ್ನ ಏರ್ಪೋರ್ಟ್ ಇಂದ ಈಗಾಗಲೇ ವಿರಾಟ್ ಕೊಹ್ಲಿ ಅವರ ಒಂದು ಟೀಮ್ ಹೊರಟಿರುವಂತದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ವಿರಾಟ್ ಕೊಹ್ಲಿ ಇನ್ನ ಅನುಷ್ಕಾ ಅವರ ಜೊತೆ ನಡ್ಕೊಂಡು ಹೋಗ್ತಾ ಇರುವಂತದ್ದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಫ್ಯಾನ್ ಮೂಮೆಂಟ್ ಅಂತಾನೆ ಹೇಳ್ಬೋದು. ನಿನ್ನೆ ನಡೆದಂತಹ ಆ ಒಂದು ಮ್ಯಾಚ್ ಏನಿದೆ, ಅತ್ಯದ್ಭುತವಾದಂತಹ ಮ್ಯಾಚ್, ಅತ್ಯದ್ಭುತವಾದಂತಹ ಒಂದು ಇನ್ನಿಂಗ್ಸ್. ಈಗಾಗಲೇ ಅಹಮದಾಬಾದ್ನ ಏರ್ಪೋರ್ಟ್ ನಿಂದ ಬೆಂಗಳೂರಿನ ಕಡೆಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ R C B team. Anushka Sharma ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಆ ಒಂದು ದೃಶ್ಯನ ಯಾರು ಕೂಡ ಮರೆಯೋ ಹಾಗಿಲ್ಲ. ಆ ಇನ್ನೇನು ನಾಲ್ಕು ಬಾಲ್ ಇದೆ, ನಾಲ್ಕು ಬಾಲ್ ಇರುವಂತಹ ಸಂದರ್ಭದಲ್ಲಿ ವಿರಾಟ್ ಕೊಹ್ಲಿ ಅವರು ಅವರ ಕಣ್ಣಲ್ಲಿ ಧಾರಾಕಾರವಾಗಿ ಆ ಒಂದು ಕಣ್ಣೀರು, ಆನಂದ ಬಾಷ್ಪ ಅಂತಾನೆ ಹೇಳ್ಬೋದು. ಆ ಆನಂದ ಬಾಷ್ಪ ಬಾಷ್ಪ ಬರ್ತಾ ಇರ್ಬೇಕಾದ್ರೆ ಅನುಷ್ಕಾ ಶರ್ಮಾ ಅವರು ಕೂಡ ಒಂದು ಕಡೆ ಎಕ್ಸೈಟ್ಮೆಂಟ್ ಅಲ್ಲಿ ಕಾಯ್ತಾ ಇರ್ತಾರೆ. ಅವರ ಒಂದು ಸಂಭ್ರಮ ಕೂಡ ಮುಗಿಲು ಮುಟ್ಟಿರುವಂತದ್ದು. ಇನ್ನ ರಾಜ್ಯ, ದೇಶ ಮಾತ್ರವಲ್ಲ, ವಿದೇಶಗಳಲ್ಲೂ ಕೂಡ ಸಂಭ್ರಮ ಜಾಸ್ತಿ ಆಗಿರುವಂತದ್ದು. ಅಮೆರಿಕಾದಲ್ಲಿಯೂ ಕೂಡ R C B fans celebration ಮಾಡ್ತಾ ಇದ್ದಾರೆ. ವಾಷಿಂಗ್ಟನ್ ರಾಜ್ಯದ ಸಿಯಾಟಲ್ನಲ್ಲಿ ಜೋಶ್ ಇರುವಂತದ್ದು. ಆರ್ ಸಿ ಬಿ ಗೆಲ್ತಾ ಇದ್ದಂತೆ ಅಭಿಮಾನಿಗಳು ಜೈಕಾರವನ್ನ ಹಾಕಿದ್ದಾರೆ. ರಾಜ್ಯ, ದೇಶ ಮಾತ್ರವಲ್ಲ, ವಿದೇಶಗಳಲ್ಲೂ ಕೂಡ ಆರ್ ಸಿ ಬಿ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿದೆ. ಅಮೆರಿಕಾದಲ್ಲಿಯೂ ಕೂಡ ಆರ್ ಸಿ ಬಿ ಅಭಿಮಾನಿಗಳಿದ್ದಾರೆ. R C B fan celebration ಮಾಡಿದ್ದಾರೆ. ವಾಷಿಂಗ್ಟನ್ನ ಸಿಯಾಟಲ್ ಪ್ರದೇಶದಲ್ಲಿ ಆರ್ ಸಿ ಬಿ ಅಭಿಮಾನಿಗಳು ಜೋಶಲ್ಲಿ ಈ ಸಲ ಕಪ್ ನಮ್ದೇ ಅಂತ ಹೇಳಿರುವಂತದ್ದು. ಎಸ್, ಆ ಒಂದು ವಿಜುವಲ್ಸ್ ಅನ್ನ ಕೂಡ ನೋಡ್ಕೊಂಡ್ ಬರೋಣ.
ಮತ್ತಷ್ಟು updates after a short break.
இது அந்த ஊரில் இருக்கும் என் குடும்பம். அதனாலதான் அவர் இங்க வந்திருக்காரு. அதனாலதான் நான் பேச்சை ஆரம்பிக்கும் பொழுது நான் உ- உயிரே உறவே தமிழே என்று ஆரம்பிச்சேன். அதுல தமிழிலிருந்து பிறந்ததுதான் உங்கள் பாஷை. அதனால நீங்களும் அதில் உட்படுவீர்கள்.
ಕಮಲ್ ಹಾಸನ್ ಹುಟ್ಟು ಹಾಕಿರೋ ವಿವಾದ ಇದೇ ಮೊದಲಲ್ಲ. ಗೋಡ್ಸೆಯನ್ನ ಭಾರತದ ಹಿಂದೂ ಭಯೋತ್ಪಾದಕ ಎಂದಿದ್ದ ಕಮಲ್.
காந்தியார் சிலைக்கு முன்னால் இதை சொன்னேன். சுதந்திர இந்தியாவின் முதல் தீவிரவாதி ஒரு இந்து, அவர் பெயர் நாதுராம் கோட்சே.
ಕಾಶ್ಮೀರದ ಬಗ್ಗೆಯೂ ವಿವಾದಾತ್ಮಕ ಸ್ಟೇಟ್ಮೆಂಟ್ ಕೊಟ್ಟಿದ್ದ ನಟ. ಚೆನ್ನೈ ಬಿಟ್ಟು ಹೋಗೋದಾಗಿ ಬೆದರಿಕೆ ಹಾಕಿದ್ದ ತಮಿಳು ಸ್ಟಾರ್. ಕಿರಿಕ್ ಹಾಸನ್ ಬೆಳಗ್ಗೆ ಹನ್ನೊಂದು ಇಪ್ಪತ್ತೇಳಕ್ಕೆ.
ಇವತ್ತು ನಮ್ಮ ಅಶ್ವವೇಗ ಸುದ್ದಿವಾಹಿನಿ ಇರೋದು ಬನ್ನೇರುಘಟ್ಟ ರಸ್ತೆಯ ವೀವರ್ಸ್ ಕಾಲೋನಿಯಲ್ಲಿ. ಸೀರೆ ನೇಯೋದ್ರ ಜೊತೆಗೆ ತಮ್ಮ ಜೀವನ ಹೇಗಿದೆ?
ಜೀವನ ನಡೆಸೋದು ತುಂಬಾ ಕಷ್ಟ ಆಗ್ತಾ ಇದೆ.
ಕೆಲಸ ಮಾಡಕ್ಕೂ ಸಮಾಧಾನ ಇಲ್ಲ, ಈ ಕಡೆ ಇಲ್ಲ ನಾವು ಹೋಗ್ಬೇಕು ಅಂದ್ರೂ ಸಮಾಧಾನ ಇಲ್ಲ. ಒತ್ತಡನೇ ಜಾಸ್ತಿ ಇರೋದು ಹೊರತು ಅನುಕೂಲ ಏನಿಲ್ಲ.
ಹೊರ ರಾಜ್ಯದಿಂದ ಕರ್ಕೊಂಬಂದು ಕೆಲಸ ಮಾಡ್ತಾ ಇರೋದೇ ಹೆಚ್ಚಾಗಿರೋದ್ರಿಂದ
ಕೆಲಸ ಅನ್ನೋದೇ ಇಲ್ಲ ನಮಗೆ, ಹಂಗಾಗಿದೆ. ಬೇರೆಯವ್ರು ನಾರ್ತ್ ಇಂಡಿಯಾದಿಂದ ಕರ್ಕೊಂಬಂದು ಹಿಂದಿಯವ್ರನ್ನೆಲ್ಲ ನೇಯಿಸ್ಕೊಂಡು ಅವ್ರು ಕೆಲಸ ಕೊಡ್ತಾವ್ರೆ.
ವರ್ಷ ಪೂರ್ತಿ ನಮ್ಗೆ ಜೀವನನೇ ಇಲ್ಲ. ಮೂರ್ ತಿಂಗಳು ಆಮೇಲೆ ಎಲ್ಲ ಸಾಲ ಸೋಲ ಮಾಡ್ಕೋಬೇಕು.
ಮೊದಲು ನಾವು ಒಂದೊಂದು ಮಗ್ಗ ಬಿಟ್ಟು ನಾವು ಮನೆ ಸಂಸಾರ ಸಾಗ ಸಾಗಿಸ್ತಾ ಇದ್ವಿ. ಇವಾಗ ನಾಲ್ಕು ಮಗ್ಗ ಬಿಟ್ರು ನಮ್ಮ ಕೈಲಿ.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ಮಧ್ಯಾಹ್ನ ಎರಡು ಇಪ್ಪತ್ತೇಳಕ್ಕೆ.
Welcome back. ಎಲ್ಲೆಲ್ಲೂ ಕೂಡ ಆರ್ಸಿಬಿ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿರುವಂತದ್ದು. ಇನ್ನ ಇವತ್ತು ಆರ್ಸಿಬಿ ವಿಕ್ಟರಿ ಪರೇಡ್ ನಡೀತಾ ಇದೆ. ಇದರ ಕುರಿತಂತೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಮೀಟಿಂಗ್ ಮಾಡಲಿದ್ದಾರೆ. ಇಂದು ಆರ್ಸಿಬಿ ವಿಕ್ಟರಿ ಪರೇಡ್ ಈ ಕುರಿತಂತೆ ಸಿಎಂ ಸಿದ್ದರಾಮಯ್ಯ ಮೀಟಿಂಗ್ ಮಾಡಲಿದ್ದಾರೆ. ಪೊಲೀಸ್ ಹಿರಿಯ ಅಧಿಕಾರಿಗಳ ಜೊತೆ ಸಿಎಂ ಸಭೆಯನ್ನ ಕೂಡ ನಡೆಸಲಿದ್ದಾರೆ. ಆರ್ಸಿಬಿಯ ವಿಕ್ಟರಿ ಪರೇಡ್ ಬಗ್ಗೆ ಸಮಾಲೋಚನೆಯನ್ನ ಕೂಡ ಮಾಡಲಿದ್ದಾರೆ. ಇನ್ನ ಸನ್ಮಾನ ಸಮಾರಂಭ ಸಂಬಂಧ ಸಿಎಂ ಸಿದ್ದರಾಮಯ್ಯ ಮೀಟಿಂಗ್ ಮಾಡಲಿದ್ದಾರೆ ಪೊಲೀಸ್ ಹಿರಿಯ ಅಧಿಕಾರಿಗಳ ಜೊತೆ. ಇಂದು ಆರ್ಸಿಬಿ ವಿಕ್ಟರಿ ಪರೇಡ್ ಈ ಕುರಿತಂತೆ ಪೊಲೀಸ್ ಹಿರಿಯ ಅಧಿಕಾರಿಗಳ ಜೊತೆ ಸಿಎಂ ಸಿದ್ದರಾಮಯ್ಯ ಸಭೆಯನ್ನ ನಡೆಸ್ತಾ ಇರುವಂತದ್ದು. ಈ ಒಂದು ಸಭೆಯಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ನಾಯಕರನ್ನ, ಬೆಂಗಳೂರು ತಂಡವನ್ನ ಮೆರವಣಿಗೆ ಮೂಲಕ ಕರ್ಕೊಂಡು ಬರ್ತಾ ಇರುವಂತದ್ದು. ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂವರೆಗೂ ಕೂಡ ಈ ಒಂದು ಪರೇಡ್ ನಡೆಯಲಿದೆ. ಈ ಪರೇಡ್ನಲ್ಲಿ ತೆರೆದ ವಾಹನದಲ್ಲಿ ಎಲ್ಲ ಆರ್ಸಿಬಿಯ ಆಟಗಾರರು ಕೂಡ ಇರ್ತಾರೆ. ಅದು ಕಪ್ ಸಮೇತ ಅಹಮದಾಬಾದ್ನಿಂದ ಬೆಂಗಳೂರಿಗೆ ಬರ್ತಾ ಇರುವಂತದ್ದು. ಈ ಕುರಿತಂತೆ ಬೆಂಗಳೂರಲ್ಲೂ ಕೂಡ ಸಾಕಷ್ಟು ಕ್ರಮಗಳನ್ನ, ಭದ್ರತೆಯನ್ನ ಕೂಡ ಒದಗಿಸಬೇಕಾಗಿದೆ. ಇದೇ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೂಡ ಹಿರಿಯ ಅಧಿಕಾರಿಗಳ ಜೊತೆ ಒಂದು ಸಮಾಲೋಚನೆ ಹಾಗೆ ಸೂಚನೆಯನ್ನ ಕೂಡ ನೀಡಿರುವಂತದ್ದು. ಅದರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಈ ಬಗ್ಗೆ ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಮಾಲೋಚನೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಇನ್ನ ಸನ್ಮಾನ ಸಮಾರಂಭವನ್ನ ಕೂಡ ಹಮ್ಮಿಕೊಂಡಿರುವಂತದ್ದು ಸಂಜೆ ಆರು ಗಂಟೆಗೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ. ಅದಕ್ಕಿಂತ ಮುಂಚೆ ಪರೇಡ್ ಕೂಡ ನಡೆಯಲಿದೆ. ಆರ್ಸಿಬಿ ವಿಕ್ಟರಿ ಪರೇಡ್ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಸಮಾಲೋಚನೆಯನ್ನ ಕೂಡ ನಡೆಸಲಿದ್ದಾರೆ ಹಿರಿಯ ಅಧಿಕಾರಿಗಳ ಜೊತೆ. ಇನ್ನು ಚೊಚ್ಚಲ ಐಪಿಎಲ್ ಟ್ರೋಫಿಯನ್ನ ಮುಡಿಗೇರಿಸಿಕೊಂಡಿದೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಡ್ರೆಸ್ಸಿಂಗ್ ರೂಮ್ ನಲ್ಲಿ ವಿರಾಟ್ ಭಾವನಾತ್ಮಕವಾಗಿ ಮಾತನಾಡಿರುವಂತದ್ದು. ನಾವು ಈಗ ಬೆಂಗಳೂರಿಗೆ ಹೋಗ್ತಾ ಇದ್ದೇವೆ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ ವಿರಾಟ್ ಕೊಹ್ಲಿ. ಬೆಂಗಳೂರಿಗೆ ನಾವು ಸಂಭ್ರಮಾಚರಣೆಯನ್ನ ಮಾಡ್ತೇವೆ ಬೆಂಗಳೂರಿನಲ್ಲಿ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ ಡ್ರೆಸ್ಸಿಂಗ್ ರೂಮ್ ನಲ್ಲಿ. ನಾವು ಈ ಕ್ಷಣಕ್ಕಾಗಿ ಕಾಯ್ತಾ ಇದ್ದೇನೆ ಎನ್ನುವಂತಹ ಮಾತುಗಳನ್ನಾಡಿರುವಂತದ್ದು. ರಜತ್ ನಾಯಕತ್ವ, ಜಿತೇಶ್ ಅವರ ಚಾಣಾಕ್ಷತನ ಇಲ್ಲಿ ವರ್ಕ್ ಆಗಿದೆ ಎರಡ್ ಸಾವಿರದ ಇಪ್ಪತ್ತೈದರ ಈ ಒಂದು ಐಪಿಎಲ್ ನಲ್ಲಿ. ಇನ್ನ ತಂಡದ ಸಂಘಟಿತ ಹೋರಾಟದಿಂದ ಟ್ರೋಫಿಯನ್ನ ಗೆಲ್ಲೋಕೆ ಸಾಧ್ಯವಾಗಿದೆ. ಆರ್ಸಿಬಿ ಡ್ರೆಸ್ಸಿಂಗ್ ರೂಮ್ ನಲ್ಲಿ ವಿರಾಟ್ ಭಾವನಾತ್ಮಕವಾಗಿ ಮಾತನಾಡಿರುವಂತದ್ದು. ಎಸ್, ಚೊಚ್ಚಲ ಐಪಿಎಲ್ ಟ್ರೋಫಿಯನ್ನ ಮುಡಿಗೇರಿಸಿಕೊಂಡಂತಹ ಆರ್ಸಿಬಿ ಇದೀಗ ವಿರಾಟ್ ಕೊಹ್ಲಿ ಅವರು ಕೂಡ ಈ ಬಗ್ಗೆ ಭಾವನಾತ್ಮಕವಾಗಿ ಮಾತನಾಡಿದ್ದಾರೆ. ಎಸ್, ಏನ್ ಮಾತನಾಡಿದ್ದಾರೆ ನೋಡ್ಕೊಂಡು ಬರೋಣ. ಎಲ್ರಿಗೂ ಕೂಡ ಕ್ಯೂರಿಯಸ್ ಇರುವಂತದ್ದು.
In and out of this.
Uh, to get this done. Woo! Finally. Well, fucking hell. Wow. There's the corner. Yes, sir. That's the heartbreak corner. No more. No more. Yes. Huh? Yeah. What a turnaround. Injury replacement to I P L winning captain. Bloody hell. That's a turnaround. Woo! Yes. Here. Yes. Yes. Very difficult to explain, man. Uh, I think I'm gonna feel the real side of it when we get to Bangalore and celebrate it with the city and the fans who have stood with us through thick and thin. So I'm just relieved. Full bunch of match winners, people stepping out of, up at different stages and, uh, putting their hand up to get the job done for the team and just have that hunger and that quiet confidence in them. Um, to just come in and do the job. I mean, this guy, local lad, comes in, uh, in place of Dave, another local boy. You could see they, they you know, wear that badge with pride of R C B. Uh, that thing can never go away from a Bangalore boy. And, um, yeah, this guy was special.
Wait, so, so, sorry to cut you off. You playing for Bangalore for eighteen years, I can tell you one thing. The city.
ಕನ್ನಡಿಗರ ಹೃದಯವನ್ನ ಗೆದ್ದಿ ಗೆದ್ದಿದ್ದಾರೆ ಕಿಂಗ್ ವಿರಾಟ್ ಕೊಹ್ಲಿ ಅವರು. ಕನ್ನಡಿಗರ ಹೃದಯವನ್ನ ಕದ್ದ ಕಿಂಗ್ ಕೊಹ್ಲಿ ಈ ಸಲ ಕಪ್ ನಮ್ದು ಅಂತ ವಿರಾಟ್ ಸಂಭ್ರಮವನ್ನ ಮಾಡಿರುವಂತದ್ದು. ಕನ್ನಡದಲ್ಲೇ ವಿಶ್ ಮಾಡಿದ್ರು ದಿಗ್ಗಜ ಆಟಗಾರರು ವಿರಾಟ್ ಕೊಹ್ಲಿ, ಎಬಿಡಿ, ಕ್ರಿಸ್ ಗೇಲ್ ಮೂವರು ಕೂಡ ಈ ಸಲ ಕಪ್ ನಮ್ದು ಎನ್ನುವಂತಹ ಘೋಷಣೆಯನ್ನ ಕೂಗಿರುವಂತದ್ದು. ಈ ಸಲ ಕಪ್ ನಮ್ದು ಅಂತ ಅವರ ಬಾಯಲ್ಲಿ ಕೇಳೋದೇ ಚಂದ ಇತ್ತು. ಎಲ್ಲ ಕನ್ನಡಿಗರು ಆ ಒಂದು ಮೂಮೆಂಟ್ಗಾಗಿ ಕಾಯ್ತಾ ಇದ್ರು, ಆ ಒಂದು ಕ್ಷಣಕ್ಕಾಗಿ ಕಾಯ್ತಾ ಇದ್ರು. ಈ ಸಲ ಕಪ್ ನಮ್ದೇ ನಮ್ದೇ ಅಂತ ಹೇಳ್ತಾ ಇದ್ವಿ. ಆದ್ರೂ ಕೊನೆಗೂ ಕೂಡ Chris Gayle, A B D, Virat Kohli ಈ ಸಲ ಕಪ್ ನಮ್ದು ಎಂದಿದ್ದಾರೆ. ಎಸ್, ಆ ವಿಜುವಲ್ ಕೂಡ ನೋಡ್ಕೊಂಡ್ ಬರೋಣ.
Three, two, one. Three, two, one. Three, two, one. Three, two, one. Three, two, one.
ಎಸ್ ವೀಕ್ಷಕರೇ, ಅವ್ರ ಬಾಯಲ್ಲಿ ಕನ್ನಡ ಕೇಳೋದೇ ಚಂದ. ಅದರಲ್ಲೂ ಕೂಡ ಈ ಸಲ ಕಪ್ ನಮ್ದು ಅನ್ನೋವಂತಹ ಘೋಷವಾಕ್ಯ ಕೇಳೋದಿದೆಯಲ್ಲ, ಅದು ಇನ್ನೂ ಕೂಡ ಆನಂದ ಆಗ್ತಾ ಇರುವಂತದ್ದು. ಆರ್ ಸಿ ಬಿ ಅಭಿಮಾನಿಗಳಿಂದ ಸಂಭ್ರಮಾಚರಣೆ ಎಲ್ಲೆಲ್ಲೂ ಕೂಡ. ಹದಿನೆಂಟು ವರ್ಷಗಳ ತಪಸ್ಸು, ಹದಿನೆಂಟು ವರ್ಷಗಳ ಕನಸು ಕೊನೆಗೂ ಕೂಡ ನನ್ಸಾಗಿದೆ. ಈ ಸಲ ಕಪ್ ನಮ್ದು ಅಂತ ಜಯಘೋಷ ಎಲ್ಲೆಲ್ಲೂ ಕೂಡ ಕೇಳ್ಬರ್ತಾ ಇರುವಂತದ್ದು. ಬೆಂಗಳೂರಿನಲ್ಲಿ ಆರ್ ಸಿ ಬಿ ಅಭಿಮಾನಿಗಳು ಹಬ್ಬ ಮಾಡ್ತಾ ಇದ್ದಾರೆ, ದೀಪಾವಳಿ ಹಬ್ಬ ಮಾಡ್ತಾ ಇದ್ದಾರೆ.
ಒಂಥರ ಬಿಗ್ಗೆಸ್ಟ್ ಮೂಮೆಂಟ್ ಇತ್ತು, ಚೆನ್ನಾಗಿತ್ತು. ಬಟ್ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ, ತುಂಬಾ ಖುಷಿ ಆಯ್ತು.
ಹೇಗ್ ಸೆಲೆಬ್ರೇಟ್ ಮಾಡಿದ್ರಿ?
ಆ ಎಮೋಷನ್ಸ್ ಎಲ್ಲ, ಅಷ್ಟು ಲಾಯಲಿಟಿ ಟೀಮ್.
ಹೇಟರ್ಸ್ ಗಳಿಗೆ ಏನ್ ಹೇಳ್ತೀರಿ?
ಏನ್ ಅನ್ನಲ್ಲ, ಈ ಸಲ ಕಪ್ ನಮ್ದೇ.
ಖುಷಿ ಆಯ್ತು ನಿನ್ನೆ ಆರ್ ಸಿ ಬಿ ವಿನ್ ಆಗಿರೋದು.
ತುಂಬಾ ಖುಷಿ ಆಯ್ತು, ತುಂಬಾ ವರ್ಷಗಳಾದ್ಮೇಲೆ ವೇಟ್ ಮಾಡ್ತೇವೆ.
ಈ ಸಲ
ಈ ಸಲ ಕಪ್ ನಮ್ದು.
ಎಷ್ಟು ಖುಷಿ ಆಗ್ತಿದೆ?
ತುಂಬಾ ಖುಷಿ ಆಗ್ತಿದೆ. ಸೀರಿಯಸ್ಲಿ ವಿರಾಟ್ ನ ನೋಡಿ ತುಂಬಾ ತುಂಬಾ ಖುಷಿ ಆಗ್ತಿದೆ. ಎಕ್ಸ್ಪ್ರೆಸ್ ಮಾಡಕ್ಕೆ ಗೊತ್ತಾಗ್ತಿಲ್ಲ. ಏ, ರಾತ್ರಿಯಿಂದ ಎಷ್ಟು ಕಿರ್ಚಾಡಿದೀವಿ ಅಂದ್ರೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಸೀರಿಯಸ್ಲಿ ಎಕ್ಸಾಮ್ ಇದೆ, ಓದೇ ಇಲ್ಲ, ಹೋಗ್ತಿದೀವಿ. Thank you so much.
ತುಂಬಾ ಖುಷಿ ಆಗ್ತಿದೆ, ಫುಲ್ ಎಂಜಾಯ್ ಮಾಡ್ತಿದೀವಿ. ಇವತ್ತಿನ ಕ್ರೌಡ್ ಚೆನ್ನಾಗಿರುತ್ತೆ, ಆರ್ ಸಿ ಬಿ ಟೀಮ್ ಎಲ್ಲ ಬರ್ತಿದೆ.
ವಿಧಾನಸೌಧ ಹತ್ರ ಬನ್ನಿ, ನೋಡಿ, ಎಂಜಾಯ್ ಮಾಡಿ.
Thank you.
Jai R C B, ಈ ಸಲ ಕಪ್ ನಮ್ದು. ಈ ಸಲ ಕಪ್ ನಮ್ದು. ತುಂಬಾ ಖುಷಿ ಆಗ್ತಿದೆ. ಸೀರಿಯಸ್ಲಿ ವಿರಾಟ್ ನ ನೋಡಿ ತುಂಬಾ ತುಂಬಾ ಖುಷಿ ಆಗ್ತಿದೆ. ಎಕ್ಸ್ಪ್ರೆಸ್ ಮಾಡಕ್ಕೆ ಗೊತ್ತಾಗ್ತಿಲ್ಲ. ಏ, ರಾತ್ರಿಯಿಂದ ಎಷ್ಟು ಕಿರ್ಚಾಡಿದೀವಿ ಅಂದ್ರೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಸೀರಿಯಸ್ಲಿ ಎಕ್ಸಾಮ್ ಇದೆ, ಓದೇ ಇಲ್ಲ, ಹೋಗ್ತಿದೀವಿ. Thank you so much.
ತುಂಬಾ ಖುಷಿ ಆಗ್ತಿದೆ, ಫುಲ್ ಎಂಜಾಯ್ ಮಾಡ್ತಿದೀವಿ. ಇವತ್ತಿನ ಕ್ರೌಡ್ ಚೆನ್ನಾಗಿರುತ್ತೆ, ಆರ್ ಸಿ ಬಿ ಟೀಮ್ ಎಲ್ಲ ಬರ್ತಿದೆ.
ವಿಧಾನಸೌಧ ಹತ್ರ ಬನ್ನಿ, ನೋಡಿ, ಎಂಜಾಯ್ ಮಾಡಿ.
Thank you.
Jai R C B, ಈ ಸಲ ಕಪ್ ನಮ್ದು.
ಖುಷಿ ಆಗ್ತಿದೆ ಆರ್ ಸಿ ಬಿ ವಿನ್ ಆಗಿರೋದು.
Oh my God, I cannot explain it how it was. First while the batting, I was like off. क्या होगा, कैसे होगा भाई, जल्दी करो, buck up boys. जब जब वो जीते, when they won, it was ಈ ಸಲ ಕಪ್ ನಮ್ದು.
ಖುಷಿ ಆಗ್ತಿದೆ ಆರ್ ಸಿ ಬಿ ವಿನ್ ಆಗಿರೋದು.
Oh my God, I cannot explain it how it was. First while the batting, I was like off. क्या होगा, कैसे होगा भाई, जल्दी करो, buck up boys. जब जब वो जीते
ಹದಿನೆಂಟನೇ ಕಪ್ ನ ಎತ್ತಿದ್ರು ಏಯ್ಟೀನ್ತ್ ನಂಬರ್ ವಿರಾಟ್, ಅದೇ ಖುಷಿ ನಮಗೆ. ಲಾಲಿಪಾಪ್ ಕೂಡ ತಂದಿದ್ದೀನಿ ಕಾಲೇಜ್ ಫ್ರೆಂಡ್ಸಿಗೆ ತೋರ್ಸಕ್ಕೆ. ಸಿ ಎಸ್ ಕೆ ಫ್ಯಾನ್ಸ್ ಎಲ್ಲ ಬರ್ನಲ್ ಒಂದ್ ತರ್ಲಿಲ್ಲ. ಸೊ ನೋಡ್ಬೇಕು, ಕ್ಲಾಸಿಗೆ ಹೋಗಿ ಏನಾಗುತ್ತೆ ನೋಡ್ಬೇಕು ಎಲ್ಲರಿಗೂ.
ಪಕ್ಕ ಹಂಗಿದ್ರೆ ಇವತ್ತು ಹಬ್ಬ ವಾತಾವರಣ ಕಾಲೇಜಲ್ಲಿ.
ಹೌದು, ತುಂಬಾ ಹಬ್ಬ. ನಿನ್ನೆ ಕೂಡ ನಾವು ಸೆಲೆಬ್ರೇಟ್ ಮಾಡಿದ್ವಿ. ನಾವು ಆರ್ ಸಿ ಬಿಗೆ ಸಪೋರ್ಟ್ ಮಾಡಿದ್ವಿ ಕಾಲೇಜಲ್ಲಿ. ನಮ್ ಟೀಚರ್ಸ್ ಕೂಡ ಸಪೋರ್ಟ್ ಮಾಡಿದ್ರು. ಅದ್ರದ್ದೆಲ್ಲ ನೋಡಿದ್ರೆ ವರ್ಕ್ ಆಗಿದೆ ಅಂತ ಅನಿಸ್ತಿದೆ. So after so many years ಕಾಲೇಜಲ್ಲಿ ಸಪೋರ್ಟ್ ಮಾಡಿದ್ವಿ, ಮನೇಲಿ ಫುಲ್ ಮ್ಯಾಚ್ ನೋಡಿದ್ವಿ, ಕೊನೆ ಗೆಲ್ತು. ಇವಾಗ ಲಾಲಿಪಾಪ್ ತಂದಿನಿ, ಕೊಡ್ಬೇಕಷ್ಟೇ. ಹದಿನೆಂಟನೇ ಕಪ್ ನ ಎತ್ತಿದ್ರು eighteenth number Virat.
Very, very, very well. I'm too happy for uh, Virat Kohli and their team. Uh, this is uh, one of the uh, dream and all Bangalore dream. Thank you. Very, very, very well. I'm too happy for uh, Virat Kohli and their team. Uh, this is uh, one of the uh, dream and all Bangalore dream. Thank you. Very, very, very well. I'm too happy for uh, Virat Kohli and their team. Uh, this is uh, one of the uh, dream and all.
ಏನೋ I P L cup ಗೆದ್ದಂತಹ ಆರ್ ಸಿ ಬಿಗೆ ಸಿಎಸ್ಕೆ ವಿಶ್ ಮಾಡಿದೆ. ಆರ್ ಸಿ ಬಿಗೆ ಶುಭಾಶಯವನ್ನ ತಿಳಿಸಿದೆ ಚೆನ್ನೈ ಸೂಪರ್ ಕಿಂಗ್ಸ್. ಕಂಗ್ರಾಟ್ಸ್ ಅಂತ ವಿಶ್ ಮಾಡಿರುವಂತದ್ದು ಸಿಎಸ್ಕೆ ಟೀಮ್. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ರ, ಚೆನ್ನೈ ಸೂಪರ್ ಕಿಂಗ್ಸ್ ಕಂಗ್ರಾಚುಲೇಷನ್ಸ್ ಎನ್ನುವಂತಹ ಒಂದು ಪೋಸ್ಟ್ ನ ಹಂಚಿಕೊಂಡಿರುವಂತದ್ದು. Champions twenty twenty five is Royal Challengers Bengaluru team. I P L cup ಗೆದ್ದಂತಹ ಆರ್ ಸಿ ಬಿಗೆ ಸಿಎಸ್ಕೆ ಇಲ್ಲಿ ಕಂಗ್ರಾಟ್ಸ್ ಹೇಳಿರುವಂತದ್ದು, ಶುಭಾಶಯವನ್ನ ತಿಳಿಸಿರುವಂತದ್ದು. ವೀಕ್ಷಕರೇ, ಈಗಾಗಲೇ ಆರ್ ಸಿ ಬಿ ಟೀಮ್ ಇನ್ನೇನು ಬೆಂಗಳೂರಿಗೆ ಬರಲಿದೆ, ಅಹಮದಾಬಾದ್ನಿಂದ ಹೊರಟಿದೆ. ಆ ಒಂದು ಫ್ಯಾನ್ ಮೂಮೆಂಟ್ಗಾಗಿ ಎಲ್ಲರೂ ಕೂಡ ಕಾಯ್ತಾ ಇರುವಂತದ್ದು. ನಾವು ನೀವೆಲ್ಲರೂ ಕೂಡ ಕಾತುರರಾಗಿ ಕಾಯೋಣ, ಈ ಸಲ ಕಪ್ ನಮ್ದು ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಎಸ್, ಇದಾಗಿತ್ತು ಈ ಕ್ಷಣದ ಒಂದು ವಿಶೇಷ. ನೋಡ್ತಾ ಇರಿ Ashwaveega news, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.